ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಮಹಾ ಸಮಾರೋಪ ಸಮಾರಂಭವು ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿದೆ ಎಂದು ಅಧಿಕೃತವಾಗಿ ಖಚಿತಪಡಿಸಲಾಗಿದೆ. ವಾರಾಂತ್ಯದ ಎಪಿಸೋಡ್ಗಳಲ್ಲಿ ಕಡಿಮೆ ಮತಗಳನ್ನು ಪಡೆದ ಹಿನ್ನೆಲೆಯಲ್ಲಿ ರಕ್ಷಿತಾ ಶೆಟ್ಟಿಯವರು ಮನೆಯಿಂದ ಹೊರಹೋಗಿದ್ದಾರೆ. ಫೈನಲಿಸ್ಟ್ಗಳು. ಮನೆಯಲ್ಲಿ ಏಳು ಸ್ಪರ್ಧಿಗಳಿದ್ದು, ಧನುಷ್ ಗೌಡ ಅವರು ಟಿಕೆಟ್ ಟು ಫಿನಾಲೆ ಗೆಲ್ಲುವ ಮೂಲಕ ಮೊದಲ ಫೈನಲಿಸ್ಟ್ ಆಗಿ ನೇರವಾಗಿ ಅರ್ಹತೆ ಪಡೆದಿದ್ದಾರೆ. ಉಳಿದ ಸ್ಪರ್ಧಿಗಳು ಅಶ್ವಿನಿ ಗೌಡ, ಧ್ರುವಂತ, ಗಿಲ್ಲಿ ನಟ, ಕಾವ್ಯ ಶೈವ, ರಾಘು ಮತ್ತು ರಕ್ಷಿತಾ ಶೆಟ್ಟಿ ಮನೆಯಲ್ಲಿದ್ದಾರೆ. ಮಿಡ್ ವೀಕ್ಸ್ ಎಲಿಮಿನೇಷನ್: ಫಿನಾಲೆಗೆ ಮುನ್ನ ಈ ವಾರ ಮಧ್ಯಂತರ ಎಲಿಮಿನೇಷನ್ ನಡೆಯಲಿದ್ದು, ನಾಳೆ ಮಂಗಳವಾರ ಸಂಜೆ ಆರು ಗಂಟೆಯವರೆಗೆ ವೋಟ್ ಮಾಡಲು ಅವಕಾಶವಿದೆ. ಎಪಿಸೋಡ್ಗಳಲ್ಲಿ ಗಿಲ್ಲಿ ನಟ ಅವರು ತಮ್ಮ ಹಾಸ್ಯಪ್ರಜ್ಞೆಯ ಮೂಲಕ ಮನೆಯವರನ್ನು ನಗಿಸಿದ್ದು, ಅವರಿಗೆ ಸಕಲಕಲಾವಲ್ಲಭ ಎಂಬ ಬಿರುದು ನೀಡಲಾಗಿದೆ. ಬಿಗ್ ಬಾಸ್ ಕಾರ್ಯಕ್ರಮದ ಇತ್ತೀಚಿನ ಸಂಚಿಕೆಯಲ್ಲಿ ರಣಹದ್ದುಗಳ ಬಗ್ಗೆ ಕಿಚ್ಚ ಸುದೀಪ್ ಅವರು ನೀಡಿದ ಹೇಳಿಕೆಗಳ ವಿರುದ್ಧ ವನ್ಯಜೀವಿ ಸಂರಕ್ಷಣಾ ಸಂಸ್ಥೆಯೊಂದು ಅರಣ್ಯ ಇಲಾಖೆಗೆ ದೂರು ಕೊಡಲಾಗಿದೆ.
ರಾತ್ರೋರಾತ್ರಿ ಮಿಡ್ ವೀಕ್ಸ್ ಎಲಿಮಿನೇಷನ್ ಆಗೋದು ಯಾರು? ಹೊರಬಿತ್ತು ಸ್ಟ್ರಾಂಗ್ ಸ್ಪರ್ಧಿಯ ಹೆಸರು.
ಬಿಗ್ ಬಾಸ್ ಹನ್ನೆರಡು ಸದ್ಯ ಫಿನಾಲೆ ಹಂತಕ್ಕೆ ತಲುಪಿದೆ. ಈಗ ಮನೆಯಲ್ಲಿ ಟಾಪ್ ಫೈವ್ ಸ್ಪರ್ಧಿಗಳಿದ್ದಾರೆ. ಹೀಗಿರುವಾಗ ಮಿಡ್ ವೀಕ್ಸ್ ಎಲಿಮಿನೇಷನ್ ಸಹ ನಡೆಯಲಿದೆ ಎಂದು ಈಗಾಗಲೇ ಹೇಳಲಾಗಿದೆ. ಕಿಚ್ಚ ಸುದೀಪ್ ಅವರು ಕೊನೆಯ ಪಂಚಾಯ್ತಿ ಮುಗಿದ ಮೇಲೆ ಧನುಷ್, ಕಾವ್ಯ ಶೈವ ಅವರ ಮನೆಯ ಬೆಡ್ ಏರಿಯಾದಲ್ಲಿ ಮಾತನಾಡಿಕೊಂಡಿರುವುದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವುದು. ಹೆಚ್ಚಿನ ಮಾಹಿತಿಗೋಸ್ಕರ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಬಿಗ್ ಬಾಸಲ್ಲಿ ನೆಕ್ಸ್ಟು ಫಿನಾಲೆ ಟಿಕೆಟು ಯಾರಿಗೆ ಸಿಗಬಹುದು ಎಂದು. ಓಕೆ, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.